ಕಕ್ಕ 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 ಕಕ್ಕ. ಅಯ್ಯೋ, ಎಲ್ಗೋದ್ವ ಕಾಣಲ್ಲಪ್ಪ ಕೋಳಿಗಳು, ಒಂದು ಇಲ್ವಲ್ಲ ಇಲ್ಲಿ. ಹೊಸಿ ಮೇವ್ನಾರು ಹಾಕದಂದ್ರೆ ಏನು ಕೋಳಿಗಳು ಎಲ್ಲೋಗಿದಾವ ಕಾಣೆ ಅತ್ತಾಗೆ. ಮುದ್ಲಕ್ಷ್ಮಿ, ಏನ್ ಮಾಡ್ತಾ ಇದೀ? ಅದಕ್ಕೆ ತಂದಾಗಿದ್ದೀರ ಅದಕ್ಕೆ? ಹ್ಞೂ, ನಾನು ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ಯಾ? ಹ್ಞೂ, ತಂದಾಗಿವ್ನಿ ಕಣಕ್ಕೆ. ಮತ್ತೆ ಅದಕ್ಕೆ ಕೋಳಿಗಳೇ ಬಂದಿಲ್ಲ ಕಣಕ್ಕೆ. ಅದಕ್ಕೆ ಕೂಕತ್ತಿದೆ, ಬಂದ್ರೆ ಮೇವ್ನಾರ ಹಾಕದ ಅಂದ್ಬಿಟ್ಟು ಅವ್ಯಾವ ಬಂದಿಲ್ಲ. ಸೋಮಣ ಇಲ್ಲ, ಅವರು ಕೆಲ್ಸಕ್ಕೆ ಹೋಗೋರೆ. ಕೆಲ್ಸಕ್ಕೆ ಹೋಗಿದ್ದದ? ಹ್ಞೂ, ಕೆಲ್ಸಕ್ಕೆ ಹೋಗೋದೆ ಕಣಕ್ಕೆ. ಏನಕ್ಕೆ ತುಂಬಾ ದಿವಸದಿಂದ ನೀವು ಮನೆ ಕದಿಗೆ ಬಂದೇ ಇಲ್ಲ, ನಾನು ಯಾಕಪ್ಪ ಬಂದಿಲ್ವಲ್ಲ ಅಂದ್ಬಿಟ್ಟು ಅಯ್ಯೋ ನಿಮ್ಮನ್ನ ನೋದಂಗ ಆಗ್ಬಿಟ್ಟಿತ್ತ, ಹಂಗೂ ಹೋಯ್ತೀನಿ ಅಂತ ಅಂದೆ ತೋಮಪ್ಪನ್ಗೆ. ಅವರು ಹೋಗ್ಬೇಡ ನೀನು, ನಿಮ್ಮ ಅವ್ವ ಬೈತದೆ ಅಂದ್ಬಿಟ್ರು. ಹ್ಞೂ, ಅದಕ್ಕೆ ಅವ್ವ ದೊಡ್ಡವ ಅಣ್ಣ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಚೆನ್ನಾಗವ್ರೆ ಕಣ ಮೊದ್ಲಕ್ಷ್ಮಿ, ಎಲ್ಲ ಚೆನ್ನಾಗವ್ರೆ, ನೀನು ಚೆನ್ನಾಗಿರ್ಬೇಕು. ಹ್ಞೂ, ಚೆನ್ನಾಗಿ ಹೋಗಿ ನಾನುವೇ ನನ್ನ ಚೆನ್ನಾಗಿ ನೋಡ್ಕತ್ತದೆ ಕಣಕ್ಕೆ. ಬನ್ನಿ ಒಲಿ ಕರೆಯ, ಅದಕ್ಕೆ ಬನ್ನಿ ಒಲಿಗೆ ಹೋಗದ. ಇಲ್ಲಾದ್ರೆ ಸುಮ್ಮನಿರ್ ಮಗ, ತಕೋ. ಏನಕ್ಕೆ ಅದು? ಅಯ್ಯೋ, ನೆನೆ ದಿವಸ ಅತ್ತೆ ಮೀನು ತಗೊಂಡಿತ, ಸಾರು ಮಾಡಿ ಮಡಗಿದೆ, ಅದಕ್ಕೆ ತಕೋ. ಅಯ್ಯೋ ಬ್ಯಾಡ ಕಣಕ್ಕೆ, ಆಮೇಲೆ ಅವ್ವನ್ ಗೊತ್ತಾಗ್ಬಿಟ್ಟು ಬೋದ್ರೆ ಆಮೇಲೆ. ಅಯ್ಯೋ, ಅವ್ರಿಗೆ ಯಾರು ಹೇಳಕ್ ಹೋಯ್ತಿದ್ರು, ಅವ್ರಿಗೆಲ್ಲ ಗೊತ್ತಾಗಿ. ತಕೋ ತಕೋ ಮಗ. ಅದಕ್ಕೆ ಪಾಪ ನಿಮ್ ನನ್ನಿಂದ ನೀವು ಯಾಕೆ ಬೈಸ್ಕೊಂಡಿರಿ? ಅವ್ವ ನಿಮ್ಮ ನಮ್ಮ ಅಂದ್ಬಿಟ್ಟು ಮಾತಾಡಬೇಡ ಅಂದ್ರು ಪಾಪ. ಆರ್ಕೆ ಮುರ್ಕೆ ಬಂದು ಬಂದು ಮಾತಾಡ್ಸ್ಕೊ ಹೋಯ್ತಿದ್ದೀರಿ, ಅಷ್ಟೇ ಸಾಕಲ್ವತ್ಕೆ. ಬುದ್ಧತ್ಗೆ ಪಾಪ ನಿಮಗೆ ನನ್ನಿಂದ ತೊಂದರೆ ಆಗೋದು ಬೇಡ. ಅದಕ್ಕೆ ನನಗೆ ಬೇಡಕ್ಕಂತ ತಕೊಂಡೋಗಿ ತೋಮಪ್ಪನ ತಂದ್ಕೊಟ್ಟಿತ್ತು. ಊಟ ಮಾಡ್ಬೇಕನ್ನ ಹೋಗಕ್ಕೆ ನಿಜ ಚೆನ್ನಾಗಿ ತಂದ್ಕೊಡ್ತದೆ ಕಣಕ್ಕೆ ಪಾಪ. ನಾನು ಚೆನ್ನಾಗಿ ನೋಡ್ಕೊಂಡದೆ, ನೀನು ಏನು ಯತ್ನೆ ಮಾಡಬೇಡ ಕಣಕ್ಕೆ, ನೀನು ತಂದಾಗಿರಕ್ಕೆ ಪಾಪ. ನೀನು ಎಷ್ಟೊಂದು ಒಳ್ಳೆಯವಳು, ಏನು ಮಾಡಿದ್ರು ತಪ್ಪು ತಂದು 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 ಕೊತ್ತೀಯೇ. ನಾ ಅಂತವು ಏನು ಇಟ್ಕೊಳಕ್ಕಿಲ್ವಲ್ಲ ಅದಕ್ಕೆ, ಯಾಕೆ ನಂಗೆ ಚೆನ್ನಾಗಿ ಮಾಡಕ್ ಬರಕಿಲ್ಲ ಅಂದ್ಬಿಟ್ಟು ಇಟ್ಕೊಳಕ್ಕಿಲ್ವಾ ನೀವು? ಹಂಗೇನಿಲ್ಲ ಕಣವ, ಚೆನ್ನಾಗಿ ಮಾಡಕ್ಕಿಲ್ಲ ಅಂತ ಅಂದ ನಾನು. ಹೆಂಗೋ ಮಾಡ್ಕೊ ಹೋದಿಯೋ, ಸೋಮಪ್ಪನೇ ಮಾಡೋದು? ಹಾ, ಅವರೇ ಮಾಡೋದು. ಒಂದೊಂದು ಹೊತ್ತು ನಾನು ಮಾಡ್ತೀನಿ, ನಾನು ಮಾಡ್ತಿದ್ದ ಊಟನೇ ಉಣ್ಣಕ್ಕಾಕಿಲ್ಲ, ಚೆನ್ನಾಗಿ ಮಾತಾಕಿಲ್ಲ ಕಣಕ್ಕೆ. ಕಲ್ತ್ಕೋಬೇಕು, ಚೆನ್ನಾಗಿ ಮಾಡೋದ ನೀನು, ಚೆನ್ನಾಗಿ ಮಾಡೋದು ಕಲ್ತ್ಕೋಬೇಕು ತಾನೆ. ನೀನು ಹಂಗಂದ್ರೆ ಪಾಪ ಅವರು ಅಲ್ತವಿಂದನೂ ಸಾಕಾಗಿ ಬರ್ತದೆ. ಇಲ್ಲೂ ಮಾಡ್ಬೇಕು ಅಲ್ಲೂ ಮಾಡ್ಬೇಕು ಅಂದಾಗ ಸುಸ್ತಾಯ್ಕಿಲ್ವ ಮಗ, ಹಂಗೆಲ್ಲ ಮಾಡ್ಬಾರ್ದು ಕಣವ. ಸರಿ ಅದಕ್ಕೆ ಇನ್ಮೇಲೆ ತೋಮಪ್ಪ ಅಡುಗೆ ಮಾಡ್ತಿರ್ತಾರಲ್ಲ, ಆಗ ನೋಡ್ಬಿಟ್ಟು ಕಲ್ತ್ಕತೀನಿ. ಆಯ್ತು, ಯಾರು ನೋಡಿದ್ರೆ ಅತ್ತೆ ಹೋಗಿ ಹೇಳ್ಬಿಟ್ಟರು. ತಕೋ ಸಾರ, ನೀನು ಊಟ ಮಾಡು, ಸ್ವಾಮಪ್ಪನಿಗೂ ಕೊಡು. ಹ್ಞೂ ಸರಿ ಅತ್ತೆ, ಆಯ್ತು ಕೊಡ್ತೀನಿ. ಓ ಅದಕ್ಕೆ ಅವನ್ ಗೊತ್ತಾದ್ರೆ ಒತ್ತಿರ್ಬೋದದ ನಿನಗೆ, ಯಾಕೆ ತಕೊಂಡೋಗಿ ಕೊಟ್ಟೆ ನೀನು ಅಂದ್ಬಿಟ್ಟು. ಅಯ್ಯೋ ಹಂಗೇನಿಲ್ಲ, ಅವ್ರಿಗೂ ಪ್ರೀತಿ ಇರಕ್ಕಿಲ್ಲ ನಿನ್ನ ಮೇಲೆ, ಸುಮ್ಮನೆ ನಂಗೆ ಕೋಪದಂಗೆ ಆಡ್ತದೆ, ಹಿಂಗೆ ಓಡೋಗ್ಬಿಟ್ಲಲ್ಲ ಅಂದ್ಬಿಟ್ಟು. ಅಯ್ಯೋ, ಇಲ್ಲ ಅಂದ್ರೆ ನಿನ್ನ ಮೇಲೆ ಯಾಕೆ ಕೋಪ ಮಾಡ್ಕೊತಿತ್ತು? ಈಗಲೂ ಮನಸ್ಸಲ್ಲಿ ಪ್ರೀತಿ ಇದ್ದೇ ಇರ್ತದೆ, ಯಾವತ್ತೂ ಎತ್ತೋರ್ಗೆ ಮಕ್ಳ ಮೇಲೆ ಪ್ರೀತಿ ಇಲ್ದಾನೆ ಇದ್ದದ, ಏನೋ ಕೋಪಕ್ಕಂಗೆ ಅಂತದೆ, ಅದನ್ನ ಮನ್ಸು ಮಡಿಕಬೇಡ ನೀನು, ಸರಿಯಾ? ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರವ. ಸರಿ ಕಣತ್ಗೆ, ಆಯಿತು. ಓಹೋ, ಇದು ಏನಿದು ಬುಂಡಿ ಸೊಸೆ ಏನು ಕದ್ದು ಮುಚ್ಚಿ ಅವರ ನಡೆಸ್ತಾವಳ, ಇಲ್ಲೇ ನಡೆಸ್ತಾಳು. ಓಹೋ, ಏನೋ ಸೊಸೆ ಸತ್ವಂತ ಏನಾಗ ಆಡ್ತಾವಳೆ, ಇಲ್ಲೇ ಬಂದಿದ್ದಾಳೆ ಮತ್ತೆ. ಓಹೋ, ಏನು ಮಾಡ್ತಾ ಇದ್ದೀರವ? ಓ, ತಂದಾಗಿದ್ದೀಯಾ ದೊಡ್ಡವ, ತಂದಾಗಿದ್ದೀಯಾ? ಹ್ಞೂ ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣವ. ಇದೇನಿದು ಕಳ್ಳೆವರ ನಡೆಸ್ತಾ ಇದೀರಲ್ಲ, ಏನಿದು? ಆ ಇದೇನತ್ತೆ ಹಿಂಗಂತೀರಿ? ನಾವೇನು ಕಳ್ಳೆವರ ಏನು ನಡೆಸ್ತಿದ್ದವು ಅಲ್ಲ ಕಣವ. ಏ ನಿಮ್ಮ ಅತ್ತೆ ನಾನು ಸತ್ವಂತೆ, ನನ್ನ ಮಗಳು ಹಿಂಗೆ ಓಡೋಗಿರತ್ತವಳು ಮಾತಾಡಿಸ್ತೇ ನಾನು ನಾನು ಭಾಳ ಕಂಡೀಷನ್ ಆಗಿವ್ನಿ ಅನ್ಕೊಂಡ್ರೆ ಆಗ ಹೇಳ್ತಿದ್ಲಲ್ಲ, ಈಗ ನಿನ್ ಕೈಲಿ ಇದೇನೋ ಕೊಟ್ಟು ಕಳ್ಸೋಳಲ್ಲ, ಅತ್ತೆಗಂದೆ.
ಅಯ್ಯೋ ಅದೇ ಹಂಗಲ್ಲ ಕಣ್ರತೆ, ಮತ್ತೆ ಮೀನು ಸಾರು ಮಾಡಿದ್ದು ನೆನ್ನೆ ದಿವಸ, ಅದಕ್ಕೆ ಪಾಪ ಬಸ್ರಿ ಅಲ್ವಾ ನನ್ನ ಅದ್ನಿ ಕೊಟ್ಬಿಟ್ಟು ಹೋಗೋದಂತ ಬಂದೆ ಕಣತೆ. ನಮ್ಮ ಅತ್ತೆ ಗೊತ್ತಿಲ್ಲ, ನಿಮ್ದು ಅಮ್ಮ ಹೇಳ್ಬೇಡಿ ನೀವು. ಅಯ್ಯೋ ನಾನು ಯಾಕೆ ಮಾತಾಡಕ್ ಹೋಗೋಣ? ಆ ಗುರ್ಸಟ್ಟಿ ಕೈಲಿ ಏನು ಸತ್ತು ಒಂದು ಗುರ್ಸಟ್ಟಿ ಹೆಂಗೆ ಆಡ್ತಾಳೆ ಅವಳ ಕೈಲಿ ನಾನು ಮಾತಾಡಕ್ ಹೋದನ? ನಮಗೂ ಮಾನ ಮರುವದಿ ಅನ್ನೋದು ಭಾಳ ಅದೇ. ನಮಗೆ ನಾನೇ ಬರ್ ಬಂದಿದ್ದ ಮೇಲ್ ಬಿದ್ದೋಗಿ ನಿನ್ನ ನಿನ್ನ ಸಾರು ತಕ ಬಂದು ಕೊಟ್ಟಿರೋ ವಿಷಯ ಹೇಳಕ್ಕೆ ಥೂ ಅಂತ ಯಾಕಡೆ ಕೆಲಸ ನಾನು ಮಾಡೋಕ್ಕೆ ಇಲ್ಲ. ಸರಿ ಸರಿ ಆಯ್ತು ಬಿಡಿ ಮುದ್ಲಕ್ಷ್ಮಿ, ಹ್ಞೂ ತಕೋ ಸಾರ, ನಾನು ಹೋಯ್ತೀನಿ. ಅದಕ್ಕೆ ಬಂದ್ರೆ ಅದಕ್ಕೆ ವಾಲಿ ಕರೆಯ. ಅಯ್ಯೋ ಇಲ್ಲ ಕತೆ, ಹೋಯ್ತೀನಿ ಕಣವ, ಬರ್ತೀನಿ ಸುಮ್ಕಿರು. ಹ್ಞೂ ಸರಿ ಕಣಕ್ಕೆ ಆಯ್ತು. ಓಹೋ ಏನಿಲ್ಲ ಮುದ್ಲಕ್ಷ್ಮಿ, ಏನ್ ಸಾರು ಘಮ ಘಮ ಅಂತ ಕುಂತದಲ್ಲ? ಹ್ಞೂ ಚೆನ್ನಾಗದೆ ಗಮ್ಮ ಅಂತದೆ, ಚೆನ್ನಾಗಿ ಮಾತಾಡ್ರಿ ಅಂತ ನಮ್ಮ ಅತ್ತೆ ಹೊಸ ಚೆನ್ನಾಗಿ ಮಾತದ ಅದ್ಗೆ ಆ ಚೆನ್ನಾಗಿ ಮಾತದೆ. ಕೊಡಿಲಿ ಉಣ್ ನೋಡ್ತೀನಿ ಒಂಚೂರ, ಒಂಚೂರು ಇಕ್ಕ ಬರುವ ಅನ್ನವ ಒಂದು ನಾಲ್ಕು ಪೀಸ್ ಹಾಕೊಂಡು ಒಂಚೂರು ಸಾರು ಬಿಟ್ಕೊಂಡು ಒಂಚೂರು ಅನ್ನ ಇಕ್ಕೊಂಡು ತಗೊಬರ್ಗು ನೋಡ್ತೀನಿ ಅದು ಹೆಂಗೆ ಮಾಡಿದಾಳೆ ಮತ್ತೆ. ಅಯ್ಯೋ ಇಲ್ಲ ಕಣಪ್ಪ, ನಾನು ಕೊಡಕ್ಕಿಲ್ಲ, ನಮ್ಮ ಅತ್ತೆ ಹೊಸಿ ಚೆನ್ನಾಗಿ ಮಾತಿದ್ದದ, ರುಚಿ ರುಚಿಯಾಗಿ ಮಾತಿರ್ತದೆ, ನಾನು ಕೊಡಕ್ಕಿಲ್ಲ. ತೋಮಪ್ಪನ್ಗೂ ನಂಗೂ ಬ್ಯಾಡ್ವಾ, ನಮ್ಮಿಬ್ಬರಿಗೆ ತರಿ ಆಯ್ತದೆ. ನಿನ್ಗೆ ಯಾಕೆ ಕೊದವ ಕೊದವ, ನಿನ್ ದಾದಪ್ಪನ ಕೈಲಿ ತತ್ಕೊ ಮಾಕ ಉಣ್ಣು ನೀನು, ನಿಂಗೇನು ರೋಗ ಬಂದಿದ್ದದು? ಹೋಗ್ ಬರ್ಬೇಕಾ ರೋಗ? ಆಹಾ ಹೆಂಗ್ ಮಾತಾಡೋಳು ಪೆದ್ದಿ ಅಂತಾರಲ್ಲ ಅವ್ರು ಪೆದ್ರಾಗಬೇಕಾಯ್ತದ ಅಷ್ಟೇ. ಒಂಚೂರು ಬಿಟ್ಕೊಂಡ್ ತಗೊಬರ್ಕು ಅಂದ್ರೆ ಹೆಂಗತ್ತಾಳ ನೋಡು. ಏನು ಇವಳು ಅಬ್ಳೆ ಉಂಡು ಅಪ್ಪ ಅಳ್ಕೊಬಿಡ್ತಿದ್ಲು. ಆ ನಾನು ಕೊಡಕ್ಕಿಲ್ಲ ನಿಮಗೆ, ನಾನೇ ಕೊಡನೆ, ನನಗೆ ಕೊಡಕ್ಕಿಲ್ಲ. ತಿನ್ನು ಒಬ್ಳೆ ತಿಂದು ಹೊಟ್ಟೆ ನೋವು ಬರ್ಸ್ಕೊ, ಕಣ್ಣಾಕಿವ್ನಿ ಹೊಟ್ಟೆ ನೋವು ಬತ್ತ ಸುಮ್ಕಿರ್ ನಿನ್ಗೆ. ಆ ಹೊಟ್ಟೆ ನೋವು ಬಂದದ ಆಯ್ತು, ಲಾಸ್ಟಲ್ಲಿ ಒಂದು ಕಿಟ್ಟ ಇಲ್ಲಿ ತೆಗೆದ್ಬಿಟ್ಟು ಹಾಕ್ಬಿಡ್ತೀನಿ ಬಿಡು ನಾಯಿಗೆ, ಆಗ ನಿನ್ ಕಣ್ಣಾಕಿರೋದೆಲ್ಲ ಹೋಯ್ತದೆ. ಆ ನೀನು ಸರಿಯಾದ ಮಳ್ಳಿಕಂತ ಹಾಕು, ಮತ್ತೆ ಪೆದ್ ಪೆದ್ದಂಗೆ ಆಡ್ತೀಯಲ್ಲ, ಪೆದ್ದೆ ಆಗಿದ್ರೆ ನೀನು ಮದುವೆಗೆ ಮುಂಚೆ ಬಸ್ರಾಯ್ತಿದ್ದ, ಅಲ್ಲೇ ಗೊತ್ತಾಕಿಲ್ವಾ ನೀನ್ ಬುದ್ ಬುದ್ಧವಂತನೇ ಪೆದ್ದೆ ಹೆಂಗ್ ನಾಟಕ ಆಡ್ತಿದಿ ಅಂತ. ಏ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬದವ, ಸರಿಯಾಗಿ ಇಲ್ಸ್ಬಿಡ್ತೀನಿ ನಿಂಗೆ ಮಡ್ಬದಿಯ, ಯಾಕೆ ಬಂದಿದ್ದೀನಿ ನಮ್ಮ ಮನೆ ತಕ ನೀನು? ಮಾಪ್ ಕಟ್ಟೋಣ ಲಕ್ ಬಂದಿನಿ ಅದವ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೊಂಟೋಗ್ಬಿಡು ನೀನು, ಇಲ್ಲಾಂದ್ರೆ ಮತ್ತೆ ಸುಮ್ಮನೆ ಸರಿಯಾಗಿ ಇಲ್ಸ್ಬಿಡ್ತೀನಿ ಮರ್ವದಿಯ ನಿನ್ಗೆ. ವಾ ಸುಮ್ಮನೆ ತಗ್ಲಾದಕ್ ಬತ್ತಲೆ ಬಾಯಿ ಬಾಯಿ ಮುಚ್ಕೊಂಡ ತಗ್ಲಿಕ್ಕೆ. ಸರಿಯಾಗಿಲ್ಸಿ ಸರಿಯಾಗಿಲ್ಸಿ ನೋಡ್ಕೊ, ನಿಮ್ಮತ್ಕೆ ಕದ್ದಿ ಮುಚ್ಚಿ ಸಾರು ತಂದು ಕೊಡ್ತಾಳಲ್ಲ, ಅದನ್ನ ಹೇಳ್ಬಿಟ್ಟು ನಿಮ್ಮ ಅವ್ವನ ಕೈಲಿ ಚಂದಾಗಿ ಉಗಿಸ್ತೀನಿ. ನನಗೆ ಸಾರು ಕೊಡ್ಲಿಲ್ಲ ಅಂದ್ರೆ ಅದ ಬಂದ ಅಮ್ಮ ಯಾಕಂದು ಅದವ ಹಂಗೆ ಮಾಡಬೇಡ ನೀನು, ಇದ್ಯಾಕೆ ಹಿಂಗೆ ಅದಿದ್ದು ಅದವ ನೀನು? ಆ ಇದಕ್ಕೆ ಹಿಂಗೆ ಅಡಿ ಅಂದ್ರೆ ಒಂದು ಸಾರು ಕೊಡ್ಲಿ ಅಂದ್ರೆ ಇದಕ್ಕೆ ಹಿಂಗೆ ಅಡಿ ಮತ್ತೆ ನೀನು ಒಂದು ಸಾರು ಕೊಟ್ರೆ ಏನಾದ ನಿನ್ಗೆ? ಓಹೋ ಇವಳು ಹಬ್ಳೆ ತಿನ್ಬೇಕು. ಅಯ್ಯೋ ನನ್ ಕೊದಕಿಲ್ಲ ನಾನು, ಅದೇನ್ ಮಾಡ್ಕೊಂಡಿಯೋ ಮಾಡ್ಕೋಗು ನೋಡ್ತೀನಿ ನಾನುವೇ. ಏನಾರು ನಮ್ಮ ಅವ್ವನ್ಗೆ ಏನಾರು ಹೇಳಿರೋ ವಿಷಯ ನನ್ಗೆ ಗೊತ್ತಾಗ್ಬಿಟ್ರೆ ಮತ್ತೆ ದೊಡ್ಡವ ನಿನ್ ಮತ್ತೆ ತುಮ್ನೆ ಬಿಡ್ತೀನಿ ಅನ್ಕ ಬೇಡ, ತಾಯಿ ತಕ್ಬಿಡ್ತೀನಿ. ಓ ತಾಯಿ ತಕ್ಬಿಟ್ಟಿಯೇ ನೋಡ್ತೀನಿ ಓಣೆ, ಅದೇ ಹೆಂಗ್ ಸಾಯ್ಸಕಿಯೇ ಹೇಳೇ ಹೇಳ್ತೀನಿ ಕಣೆ ನಿನ್ಗೆ ಇಷ್ಟು ರಂಕರ ಬಂದ್ಮೇಲೆ ಹೇಳ್ದಾನೆ ಇದ್ದಾನ, ಹೇಳೇ ಹೇಳ್ತೀನಿ ನೋಡ್ಕೊ. ಬಂದೊಳೆ ರಾಗ ಹೇಳ್ಕೊಂಡು ತೊತ್ತು ಸಾರು ಕೊಡ್ನೆ ಅಂದ್ರೆ ಹೆಂಗತ್ತಾಳ ನೋಡು. ಆ ನಂಗೆ ಕೊದಕಿಲ್ಲ ಕತೆ ದೊಡವ. ಮತ್ತೆ ನಿನ್ ತೊತ್ತೆ ಓಡೋಗಿದ್ಲಲ್ಲ ಬಂದ್ಲಾ? ಏನ ಏನೇ ಏನೇ ಬಗುಳ್ತದಿ ನೀನು? ನನ್ನ ಸೊಸೆ ಎಲ್ಗಲೇ ಹೋಗಿದ್ಲು? ಆ ಮತ್ತೆ ನಿನ್ ತೊತೆ ಎಲ್ಗ್ ಹೋಗಿದ್ಲಂತ ಗೊತ್ತಿಲ್ವಾ? ದ್ಯಾವ್ರನ್ ಕರ್ಕ ಓಡೋಗಿದ್ಲಂತಲ್ಲ, ನನ್ಗೂ ಗೊತ್ತು ಅದೇ ಎಲ್ಲ ತುದ್ದಿ ಗೊತ್ತಾ? ದ್ಯಾವ್ರನ್ ಕುತೆ ನನ್ ಜೊತೆಗೆ ಟೀಕಾಕಂದಿದ್ಲು, ನನ್ ಜೊತೆ ನಾನೇ ನೋದಿನಿ. ಏನೇ ಮಾತಾಡ್ತಿದ್ದೀನಿ ನೀನು? ಹೊಡಿತೀನಿ ಬರ್ಲಿಲ್ಲ ನನ್ನ ಸೊಸೆ ಬಗ್ಗೆ ಮಾತಾಡಿದ್ರೆ. ಓ ನನ್ನ ಸೊಸೆ ದೇವಸ್ಥಾನಕ್ಕೆ ಹೋಗಿದ್ದು ಕಣೆ. ಅಯ್ಯೋ.
ಅಯ್ಯೋ ದೊಡ್ಡವ, ತುಂಬ ಕುತ್ಕೊಂಡು ನಿಂಗೆ ಏನ್ ಗೊತ್ತು? ನಂಗೆ ಗೊತ್ತು. ಅವ್ರಿಬ್ರುವೆ ಹೆಂಗ್ ಹೆಂಗ್ ಆಡ್ತಿದ್ರು ಗೊತ್ತಾ? ಹಂಗಾಡ್ತಿದ್ಲು ಅವ್ರ ಸುದ್ದಿ ಮಾತಾಡಿದ್ರೆ ಸರಿಯಾಗಿ ಹೇಳ್ತೀನಿ ನಿಂಗೆ. ಅಯ್ಯೋ ಹಿಂಗೆ ಮತ್ತೆ ಈ ರೈತೆ ಹೇಳಿದ್ರೆ ತಿಕ್ಕ ನೋವು ಅಂತಿದ್ದಂತೆ, ಹಂಗ ಆಯ್ತು ಕಂದದವ ನಿಂದು. ಏ ಬಾಯಿ ಮುಚ್ಕೋಣ ಸುಮ್ಮನೆ. ಓಹೋ, ಇವಳು ಕೇಳಿ ಇವಳನ್ನ, ಇವಳು ಹೇಳ್ಕೊಡೋದ ಕರ್ದಿನಿ ಇವಳನ್ನ, ಎಲ್ಲನೂ ಹೇಳಕ್ ಬರ್ತಾಳೆ ಬುದ್ಧಿವಂತ ಹೆಂಗೆ. ಇಲ್ದೊಂದೆಲ್ಲ ಮಾತಾಡಿದ್ರೆ ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವದಿಯ. ಕೊಟ್ಟ ಸಾರ ಕೊಟ್ಟೆ ಇಲ್ವಾ? ಕೊಟ್ಟಕ್ಕಿಲ್ಲ ನಾನು. ಕೊಡಕ್ಕಿಲ್ವಾ? ಇರು ಇರು, ನಿಮ್ಮ ಅದಕ್ಕೆ ಸಾರು ತಂದು ಕೊಟ್ಲಲ್ಲ, ಅದನ್ನ ಎಲ್ಲರಿಗೂ ಹೇಳ್ಕೊಬತ್ತೀನಿ ಒಕ್ಕಡೆಯಿಂದವೇ. ಹಾ, ನಿಮ್ಮ ಅವ್ವನ ಕಿವಿಗೆ ಹೋಗ್ಬಿಟ್ಟು ಅವಳನ್ನು ಮನೆ ಹಚ್ಕೊಡ್ಸ್ಬೇಕು ನಿಮ್ಮ ಅದಕ್ಕೆ. ಹಂಗ್ ಮಾಡ್ತೀನಿ ನೋಡ್ಕೊ. ನನಗೆ ಮಾತಾಡಿ ನಿನ್ ಮಾತಾ. ನಾನು ಹೇಳ್ತೀನಿ ಕತ್ತು ಹೋಗೋದು ಅಥವಾ ನೀನೇನು ಎದ್ರು ನಾನೇನು ಎದುರ್ಕೊಲಿಕ್ಕಿಲ್ಲ. ನೀನು ಎದುರ್ಸ್ಬಿಟ್ರೆ ನಾನು ಎದುರ್ಕೊಂಡ್ ಕೂತಿದ್ದ. ನನಗೂ ಹೇಳಕ್ ಚಂದ ಗೊತ್ತು ಕತೆ, ಹೋಗು ಬಾಯಿ ಮುತ್ಕೊಂಡು. ಅಯ್ಯೋ ಒಣೆ, ನೀನೇನು ಹೇಳಕ್ಕಾಗಿಲ್ಲ ಕತೆ, ನೀನೇನು ಹೇಳಂಗಿದ್ದನ್ನೇ ನಾನು ಹೇಳ್ತೀನಿ ಕಣ್ಣೆ ದೊಡ್ಡವ. ಅದೇ ನಿನ್ ತೊತೆ ಜವ್ರನ್ ತೊತೆಕ ಹೋದೋಗಿರ್ಲಲ್ಲ ವಿತೆ, ನಂಗೆ ಚಂದ ಗೊತ್ತು. ಅವ್ರಿಬ್ರುವೆ ನಮ್ಮ ಮನೆ ತಾವು ಉಲ್ಗುದೇದಲ್ಲ ಎಲ್ಲ ಏನೇನೋ ಮಾಡ್ತಿದ್ರು, ಅದೆಲ್ಲನೂ ನಾನು ಊರರಿಗೆಲ್ಲ ತಾರ್ಕ ಬರ್ತೀನಿ. ಹಾ ನೋಡಿ ನೋಡಿ, ಪೆದ್ದಿ ಅಂತಿದ್ರಲ್ಲ ಹೆಂಗಂತಿದಾಳು ಅಂತ. ಅಲ್ಲ ಎಂತ ಬುದ್ಧಿ ಕಲ್ತಿದ್ದಾಳು, ಈ ಬುದ್ಧಿ ಕಲ್ತಿರೋದಕ್ಕೆ ಅಲ್ವಾ ಮದುವೆಕಿಂತ ಮುಂಚೆ ಬಸ್ರಾಗಿರೋದು ಇವಳು. ಏಕ್ತೆಗೆ ಇವಳಿಗೂ ಬೆಂಕಿ ಕೇಳಲೆ ಏನು ಮಾ ಏನು ಅಲ್ಪಾಕ ಇಳಿಸಿದಾಳ ಅದಕ್ಕೆ. ನಾನೇನೋ ಗಮ್ಮತ್ತಿತ್ತಲ್ಲ, ಒಂಚೂರು ಬಿಟ್ಕೊಡ್ಲಿ ಅನ್ನ ಕೊಡ್ಲಿ ಅಂದ್ರೆ ಒಂಚೂರು ದಿನ ಬುದ್ಧಿ ಇರೋದು ಇವಕ್ಕೆ. ಒಂಚೂರು ಬಿಟ್ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು? ಒಂಚೂರು ಅನ್ನ ಇಟ್ಬಿಟ್ಟು ಒಂಚೂರು ಸಾರು ಬಿಟ್ಕೊಟ್ಬಿಟ್ರೆ ಉಣ್ಕತ್ತಿತ್ತಿಲ್ಲ ಬಳ್ಕೊಂಡು. ಹೇಳಿ ನೀವೇ. ಐ ಕೊಡ್ದಾರ ಇರ್ಲಾಕು, ಅಲ್ಲಿ ಬರ್ರಿ ನನಗೆ ಎದುರ್ತಾ ಕೂತಾಳು ನೋಡಿ ಎಷ್ಟು ಮಟ್ಕದೆ ಅಂತ. ಇನ್ನೇನು ಮಾಡಿರಿ? ಆ ಮುಂಡೆ ಕಲ್ತಿರೋದು ಅಷ್ಟೇ. ನನ್ನ ಸ್ವಾಸೆ ಮುಂಡೆ ಸರಿಯಾಗಿದ್ರೆ ನಮ್ಗೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು? ಇನ್ನು ಯಾರಿಗಾರು ಹೇಳ್ಬಿಟ್ಟದು ಪೂಸಿ ಮಾಡ್ಬಿಟ್ಟದಾಗ ಹೋಯ್ತೀನಿ ಕಾರ್ದಿ. ಅಯ್ಯೋ ಮಗ ಹೋಗು ಪಾಪ, ಬಸ್ ಹೆಂಗ್ಸು ನೀನು ಉಣ್ಣೋಗು. ಸುಮ್ಮನಂಗ ಅಂದಿದ್ದ ಕತೆ ಏನಂದಳು ಅಂತ ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ಬಿಟ್ಟಲ್ಲವ ನೀನು. ಹ್ಞೂ ನಂಗೂ ಗೊತ್ತು ನೀನು. ಹ್ಞೂ ನಿನ್ ಬುದ್ಧಿ ನಂಗೆ ಗೊತ್ತಿಲ್ವಾ? ನಾನು ನಿನ್ ತೊತೆ ಬಗ್ಗೆ ಎಲ್ಲರಿಗೂ ಹೇಳ್ತೀನಿ ಅನ್ಬಿಟ್ಟು ಹಿಂಗೆ ಪೂತಿ ಮಾತಾಡಿತಾನೆ. ನಂಗೂ ಚಂದ ಗೊತ್ತು, ನಾನೇನ್ ಅದ್ದಿ ಅಲ್ಲ, ನಾನುವೇ ಬುದ್ಧಿವಂತಿಯಾಗಿವ್ನಿ ಈಗ ಗೊತ್ತಾ? ಹೋಗ್ದದವ ತುಮ್ನೆ ಬಾಯಿ ಮುತ್ಕೊಂಡು ಬಂದ್ಬಿಟ್ಟವಲ್ಲ ಇಲ್ಲಿ ನಮ್ಮ ಮನೆ ತಕ್ಕೆ. ಇನ್ನೊಂದ್ ತಿತ್ತಕ್ ಬಂದ್ರೆ ಮಾತ್ರ ತರಿಯಾಗಿ ಹೇಳ್ತೀನಿ. ಅಯ್ಯೋ ಅಯ್ಯೋ ಆಯ್ತು ಬಿಡವ, ಹೋಯ್ತೀನಿ ಬಿಡು, ಹೋಯ್ತೀನಿ. ಆ, ನೀನ್ ಸುದ್ದಿಗಿನ್ ಬರೋಕಿಲ್ಲ, ಯಾರು ಕುಟಂಗನ್ ಬೇಡ ನೀನು, ಸರಿಯಾ? ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.